Hi, hello, good morning, welcome back to my YouTube channel. So ಇವತ್ತು ಶುಕ್ರವಾರ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಬೆಳಿಗ್ಗೆಯಿಂದಾನೆ. ಮತ್ತು ಆಮೇಲೆ ಆಮೇಲೆ ಅಂದರೆ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಾಗಲ್ಲ. ಹಾಗಾಗಿ ಇವತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಬಂದು ವೆಜಿಟೇಬಲ್ ಪಲಾವ್ ಮಾಡ್ತಾ ಇದ್ದೀನಿ. ಬೇರೆ ಎಲ್ಲ ಚಪಾತಿ, ಪೂರಿ ಇವೆಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ, ಯಾಕಂದರೆ ಇವತ್ತು ಶುಕ್ರವಾರ ಅಲ್ವಾ, ಪೂಜೆ ಎಲ್ಲ ಮಾಡಬೇಕು, ಮನೇಲಿ ಟೈಮ್ ಆಗಲ್ಲ. ಹಾಗಾಗಿ ರೈಸ್ ಬಾತ್ ಮಾಡಿಬಿಟ್ರೆ ಬೇಗ ಆಗುತ್ತೆ. ಇನ್ನು ಮತ್ತು ನಾಳೆ ರಜಾ ಇದೆ, ನಾಳೆ ಬೇಕಾದ್ರೆ ಏನಾರು ಮಾಡ್ಕೊಳ್ಬೋದು ನಿಧಾನಕ್ಕೆ ಅಂದ್ಬಿಟ್ಟು ಬೆಳಿಗ್ಗೆನೆ ಇವತ್ತು ವೆಜಿಟೇಬಲ್ ಪಲಾವ್ ಮಾಡ್ತಾ ಇದ್ದೀನಿ. ಸೊ ಯೂಶಲಿ ಬೆಳಿಗ್ಗೆ ವ್ಲಾಗ್ ಮಾಡೋದು ತುಂಬ ಕಷ್ಟ, ಯಾಕಂದರೆ ಫೋನ್ಗಳು ಸಿಗಲ್ಲ, ಮಕ್ಕಳು ಫೋನ್ ಎತ್ಕೊಂಡು ಆಡ್ತಾ ಇರ್ತಾರೆ. ಹಂಗಾಗಿ ವ್ಲಾಗ್ ಎಲ್ಲ ಸ್ಕಿಪ್ ಆಗ್ತಾ ಇರುತ್ತೆ ಕೆಲವೊಂದು ಟೈಮು, ಏನೂ ಮಾಡೋಕ್ಕಾಗಲ್ಲ. ಅದಕ್ಕೆ ಇವತ್ತು ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದ್ದೀನಿ. ಸೊ ವ್ಲಾಗ್ ಹೆಂಗೋಗುತ್ತೆ ನೋಡೋಣ ಬನ್ನಿ. ಮಾಮೂಲಿ ನಾನು ರೊಟೀನ್ ಏನೇನು ಮಾಡ್ತೀನಿ ಎಲ್ಲ ತೋರಿಸ್ತಾ ಹೋಗ್ತೀನಿ, ಓಕೆನಾ? ಯಾರೆಲ್ಲ ಇನ್ನೂ ನನ್ನ ಚಾನಲ್ ಶೇರ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಡೈಲಿ ವ್ಲಾಗ್ನ ವಾಚ್ ಮಾಡಿ, ಹಾಗೆ ವಿಡಿಯೋನ ಎಂಡ್ ತನಕ ನೋಡಿ. ಓಕೆ, ನನ್ನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಸೊ ಫ್ರೆಂಡ್ಸ್, ನನ್ನ ಮಗನಿಗೆ ಇಡ್ಲಿ ತರಿಸಿದ್ದೀನಿ. ಪಲಾವ್ ತಿನ್ಸೋಕ್ಕಾಗಲ್ಲ, ಖಾರ ತಿನ್ನೋದವನು, ಹಾಗಾಗಿ ಇಡ್ಲಿ ತಿನ್ನಿಸ್ತಾ ಇದ್ದೀನಿ. ಗೊಬ್ಬುಗೆ ಗೊಬ್ಬುಗೆ ನಮಗೆಲ್ಲ ಪಲಾವು, ಅವ್ನಿಗೆ ಇಡ್ಲಿ. ಹಾಯ್ ಮಾಡೋರ್ಗೆ ನೋಡ. ಇವ್ರು ಮಾತ್ರ ಆರಾಮಾಗಿ ಕುತ್ಕೊಂಡು ಕಾಫಿ ಕುಡಿತಾವ್ರೆ. ನಾನು ಫೋನಲ್ಲೇ ಎತ್ಕೊಂಡು ಹೊಟ್ಟೋಗ್ತಾರೆ, ಯೂಟ್ಯೂಬ್ ಮಾಡೋಕ್ಕೆ ಬಿಡಲ್ಲ ಯಾವಾಗ್ಲೂ. ಸೊ ಇನ್ನೊಂದು ಸ್ವಲ್ಪ ಓಕೆ, ಗ್ರೋಸರಿ ಎಲ್ಲ ತರಿಸಿದ್ದೀನಿ. ಇದೆಲ್ಲ ಫಿಲ್ ಮಾಡಬೇಕು, ಇನ್ನೂ ಫಿಲ್ ಮಾಡಿಲ್ಲ. ಇನ್ನು ಬೆಡ್ ಯಾವುದು ಮಡ್ಚಿಲ್ಲ, ಎಲ್ಲ ಹಂಗಂಗೆ ಹಂಗಂಗೆ ಬಿಸಾಕ್ಬಿಡ. ಸೊ ಇವಾಗ ಸಂಜೆ ಆಗಿದೆ, 6 ಗಂಟೆ. ಸೊ ಇವಾಗ ವ್ಲಾಗ್ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಸಂಜೆ ಬಾಗಿಲಿಗೆಲ್ಲ ದೀಪ ಹಚ್ಚಿ ಪೂಜೆ ಎಲ್ಲ ಮುಗಿಸಿದ ಆಯಿತು. ಇವಾಗ ಎಂಥದ್ದು ಇವಾಗ ಇವಾಗ ಅಂತಲೇ ಬರ್ತಾ ಇದೆ ನನಗೆ. ಕಡಲೆಕಾಳು ನೆನೆಸಿದ್ದೆ, ಇದು ಕಾಬೂಲ್ ಕಡಲೆಕಾಳು, ಅಂದರೆ ಚನ್ನ ಮಸಾಲ ಮಾಡ್ತಾರಲ್ಲ ಆ ಕಾಳು, ಇದನ್ನು ನೆನೆ ಹಾಕಿದ್ದೆ. ಸೊ ಇವಾಗ ಇದನ್ನು ಉಸ್ಲಿ ಮಾಡ್ಕೊಡ್ತೀನಿ. ಡೈಲಿ ಯಾವುದಾದ್ರೂ ಸರಿ ಒಂದು ಕಾಳು, ಅಂದರೆ ಹೆಸರು ಕಾಳು ಇಲ್ಲಾಂದರೆ ಈ ಕಡಲೆಕಾಳು, ಇವೆರಡನ್ನೂ ನೆನೆ ಹಾಕಿರ್ತೀನಿ. ನನಗೆ ಯಾವ್ದು ಇಷ್ಟ ಆಗುತ್ತೆ ಒಂದಿನ ಅದು, ಒಂದಿನ ಇದು, ಈ ಥರ ಉಸ್ಲಿ ಮಾಡ್ಕೊಳ್ತೀನಿ. ಇದನ್ನ ಸಲಾಡ್ ಮಾಡು ತಿನ್ಬೋದು, ಬಟ್ ನಂಗೆ ಸಲಾಡ್ ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ಉಸ್ಲಿ ಮಾಡಿ ತಿಂತೀನಿ. ತುಂಬಾ ಚೆನ್ನಾಗಿರುತ್ತೆ ಮತ್ತು ಊಟಕ್ಕೂ ನಮಗೆ ಸೈಡ್ ಡಿಶ್ ಆಗಿ ಯೂಸ್ ಆಗುತ್ತೆ. ಡೈಲಿ ಕಾಳುಗಳು ತಿನ್ನೋದ್ರಿಂದ ನಮಗೆ ಡಯಟ್ ಫಾಲೋ ಮಾಡೋರಿಗೆ ತುಂಬಾ ಒಳ್ಳೆಯದು. ಅದರಲ್ಲೂ ಈ ಚನ್ನ ಮಸಾಲ, ಚನ್ನ ದಾಲ್ ತಿನ್ನೋದ್ರಿಂದ, ಮಸಾಲ ಅಲ್ಲ, ಚನ್ನ ದಾಲ್ ತಿನ್ನೋದ್ರಿಂದ ತುಂಬಾ ಬೆನಿಫಿಟ್ ಇದೆ. ಹಾಗಾಗಿ ಇವಾಗ ಬೇಯಕ್ಕೆ ಇಡ್ತಾ ಇದ್ದೀನಿ. ಇವಾಗ ಬೇಯಿಸ್ಕೊಂಡ್ರೆ ನೈಟ್ ಡಿನ್ನರ್ಗೆ ಉಸ್ಲಿ ಮಾಡ್ಕೊಳಕ್ಕಾಗತ್ತಲ್ವಾ, ಅದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಆ್ಯಕ್ಚುಲಿ ಚಪಾತಿ ಮತ್ತು ಎಣ್ಗಾಯಿ ಪಲ್ಯ ಮಾಡೋಣ ಅಂದ್ಕೊಂಡೆ. ಓ, ಸುಸ್ತಾಗಿದೆ ಬೆಳಗ್ಗೆ ನನಗೆ ಕೆಲಸ ಮಾಡಿ ಮಾಡಿ, ಅದಕ್ಕೆ ಆಗಲ್ಲಪ್ಪ, ರೈಸು ಮತ್ತು ಏನಾರ ರಸಂ ಮಾಡ್ಕೊಳ್ಳೋಣ ಇದ್ರ ಜೊತೆಯಲ್ಲಿ ಕಾಂಬಿನೇಷನ್ ಆಗಿ ಊಟ ಮಾಡೋಕ್ಕೆ ಅಂತ ಪ್ಲ್ಯಾನ್ ಮಾಡಿದ್ದೀನಿ.
ಸೊ ಮಾಡಬೇಕು. ನಾಳೆ ಬೇರೆ ಸ್ಯಾಟರ್ಡೇ ರಜಾ ಇದೆ, ಗೌರ್ಮೆಂಟ್ ಹಾಲಿಡೇ ಇದೆ, ಮತ್ತು ಟೆಸ್ಟ್ ಬೇರೆ ನಡೀತಾ ಇದೆ 12ತಿಂದ. ಪ್ರಿಪೇರ್ ಮಾಡಬೇಕು, ಹೋಮ್ವರ್ಕ್ ಬರ್ಸ್ಬೇಕು, ಸಿಕ್ಕಾಪಟ್ಟೆ ಕೆಲಸ. ಜೊತೆ ಇವನನ್ನು ಬೇರೆ ಸುಧಾರಿಸ್ಬೇಕು. ಹಾಗಾಗಿ ಇವತ್ತು ಚಪಾತಿನ ಸ್ಕಿಪ್ ಮಾಡ್ತಾ ಇದ್ದೀನಿ. ನೋಡೋಣ, ರೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂಚೂರು ರಸಮ್ ಏನಾರು ಮಾಡಿಕೊಂಡ್ರೆ ಅಡ್ಜಸ್ಟ್ ಆಗುತ್ತೆ ಇವಾಗ ಒಂದು ಟೈಮ್ಗೆ.
ಇವಾಗಿನ ಜನ್ರೇಷನಲ್ಲಿ ಟೆನ್ಷನೋ ಪ್ರೆಷರೋ ಏನಂತ ಗೊತ್ತಿಲ್ಲ ರೀಸನು, ಬಟ್ ವೈಟ್ ಹೇರ್ಸು ತುಂಬಾ ಜಾಸ್ತಿ ಆಗ್ತಾಯಿದೆ. ಅದರಲ್ಲೂ ಎಸ್ಪೆಷಲಿ ವುಮೆನ್ಸ್ಗಂತೂ ಬೇಗನೆ ಗ್ರೋತ್ ಆಗುತ್ತೆ ವೈಟ್ ಹೇರ್ಸು. ಯಾಕೆ ಅಂದರೆ ಅಷ್ಟು ಪ್ರೆಷರ್ ಇರುತ್ತೆ, ಮನೆ ಕೆಲಸ ಆಗಲಿ, ಮಕ್ಕಳನ್ನ ಸುಧಾರಿಸೋದಾಗಲಿ, ಬೇರೆ ಬೇರೆ ಟೆನ್ಷನ್ಸ್ಗಳು ಅವ್ರಿಗಿದ್ದೇ ಇರುತ್ತೆ. ಸೊ ಹಾಗಾಗಿ ಯಾವುದೇ ಥರ ಡೈ ಆಗಲಿ ಕಲರಿಂಗ್ ಆಗಲಿ ಯಾವುದನ್ನು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಎಲ್ಲದರಲ್ಲೂ ಕೆಮಿಕಲ್ಸ್ ಜಾಸ್ತಿ ಮಿಕ್ಸ್ ಆಗಿರೋದ್ರಿಂದ ಅದು ಜಾಸ್ತಿ ಇನ್ನೂ ರಿಯಾಕ್ಟ್ ಆಗುತ್ತೆ ನಮಗೆ. ವೈಟ್ ಹೇರ್ಸ್ ಇನ್ನೂ ಒಂದೋ ಎರಡೋ ಇರೋದು ಇನ್ನೂ ಜಾಸ್ತಿ ಆಗಿಬಿಡುತ್ತೆ. ಹಾಗಾಗಿ ಸ್ಟಾರ್ಟಿಂಗಿಂದನೇ ನ್ಯಾಚುರಲಾಗಿ ಮೆಹಂದಿನೇ ಅಪ್ಲೈ ಮಾಡಿ, ಆವಾಗ ನಮಗೆ ಅಷ್ಟೊಂದು ರಿಯಾಕ್ಟ್ ಆಗಲ್ಲ. ಬಟ್ ಒಳ್ಳೆಯದು ಇರುತ್ತೆ ನಮಗೆ ಹೆಲ್ತ್ಗೆ, ದೇಹನೂ ತಂಪಾಗತ್ತೆ. ಹಾಗಾಗಿ ಆದಷ್ಟು ಮೆಹಂದಿನೇ ಯೂಸ್ ಮಾಡಿ. ನಾನು ಈ ಮೆಹಂದಿ ಕಲ್ಸೋಕ್ಕೆ ಬಂದು ಟೀ ಪುಡಿ ಮತ್ತು 2 ಲವಂಗ ಇದಿಷ್ಟೂ ಹಾಕಿ ಚೆನ್ನಾಗೆ ಕುದಿಸಿರ್ತೀನಿ. ನೀರು ಜಾಸ್ತಿ ಕ್ವಾಂಟಿಟಿ ಕುದಿಸಲ್ಲ, ನಂಗೆ ಎಷ್ಟು ಕಲ್ಸೋಕ್ಕೆ ಬೇಕೋ ಅಷ್ಟನ್ನು ಮಾತ್ರ ಕುದಿಸಿರ್ತೀನಿ. ಸೊ ಲವಂಗ ಹಾಕೋದ್ರಿಂದ ಕೂದಲು ರಫ್ ಆಗಲ್ಲ ಅಂತ ನಮ್ಮ ಅತ್ತಿಗೆ ಹೇಳಿದರು, ಹಾಗಾಗಿ ನಾನು ಅದನ್ನು ಹಾಕಿ ಕುದಿಸಿದ್ದೀನಿ. ಸೊ ಇದನ್ನು ನಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಕ್ವಾಂಟಿಟಿ ಮಾತ್ರ ಹಾಕಿ ಕಲಸೋದ್ರಿಂದ ಚೆನ್ನಾಗಿರುತ್ತೆ. ಸುಮ್ಮನೆ ಎಕ್ಸ್ಟ್ರಾ ನಾರ್ಮಲ್ ವಾಟರ್ ಏನು ಅವಶ್ಯಕತೆ ಇಲ್ಲ, ಅಷ್ಟೇ ಸಾಕಾಗತ್ತೆ ನಮ್ಮ ಕೂದಲಿಗೆ. ಯಾಕಂದರೆ ನಾವು ಫುಲ್ ಬ್ಯೂಟಿಷಿಯನ್ ಥರ ಅಷ್ಟೊಂದು ನಾವೆಲ್ಲ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಲ್ಲ. ನಮ್ಗೆ ಎಲ್ಲೆಲ್ಲಿ ವೈಟ್ ಹೇರ್ಸ್ ಇದೆ ಅಲ್ಲಿಗೆ ಅಪ್ಲೈ ಮಾಡಿ ಮಿಕ್ಕಿದೆಲ್ಲ ಹಾಗೆ ನೀಟಾಗಿ ಕೂದಲಿಗೆ ಹಚ್ಕೊಬಿಡ್ತೀವಿ. ಯಾಕಂದರೆ ನಾವು ಅಷ್ಟೊಂದೆಲ್ಲ ಎಕ್ಸ್ಪರ್ಟ್ ಇರಲ್ವಲ್ಲ. ಹೋಗಿ ಬ್ಯೂಟಿ ಪಾರ್ಲರಲ್ಲಿ ಹಚ್ಚಿಸ್ಕೋಬೋದು, ಬಟ್ ಎಲ್ಲದಕ್ಕೂ 200 500 ಕಡಿಮೆ ಏನು ಕೆಲಸನೂ ಆಗಲ್ಲ. ಸೊ ಅಷ್ಟೊಂದೆಲ್ಲ ಪ್ರತಿ ತಿಂಗಳು ಅಂದರೆ ತಿಂಗಳಲ್ಲಿ 2 ಸತಿ ಹಚ್ತೀವಿ ಅಂದರೂ ನಾವು ಅದಕ್ಕೇ 1000 ರೂಪಾಯಿ ಇಲ್ಲ 800 ರೂಪಾಯಿ ತನಕ ಖರ್ಚಾಗುತ್ತೆ. ಯಾಕಂದರೆ ಮೆಹಂದಿ ಪೌಡ್ರೆಲ್ಲ ಅವ್ರದ್ದೇ ಆಗಿರೋದ್ರಿಂದ.
ಅವ್ರವ್ರ ಅನುಕೂಲ ಹೇಗಿರುತ್ತೆ ಹಾಗೆ ಮೇಂಟೈನ್ ಮಾಡ್ತಾ ಹೋಗ್ತಾರೆ. ಸೊ ನಾವು ಅಷ್ಟೊಂದೆಲ್ಲ ಎಕ್ಸ್ಪೆನ್ಸ್ ಖರ್ಚು ಮಾಡುವಂಥ ಕೆಪಾಸಿಟಿ ಇಲ್ಲ. ಸೊ ಹಾಗಾಗಿ ನಾನೇ ಅಪ್ಲೈ ಮಾಡ್ಕೊಳ್ತೀನಿ ಪ್ರತಿ ತಿಂಗಳು ಕೂಡ. ಸೊ ನನಗೆ ಬೆಸ್ಟ್ ಅನಿಸುತ್ತೆ. ಸೊ ನೆಕ್ಸ್ಟ್ ಬಂದು ಇವಾಗ ನೈಟ್ಗೆ ರಸಮ್ ಮಾಡ್ಕೊಳ್ತಾ ಇದ್ದೀನಿ. ಹುಣಸೆಹಣ್ಣು, ಟೊಮೊಟೊ ಬೇಯಿಸಿ ಕಿವುಚಿ ಹಾಕ್ಕೊಂಡಿದ್ದೀನಿ, ಮತ್ತು ಖಾರದ ಪುಡಿ, ಉಪ್ಪು ಇದಿಷ್ಟು ಹಾಕಿ ಮಿಕ್ಸ್ ಮಾಡಿ ಇಟ್ಬಿಟ್ಟಿದ್ದೀನಿ. ಇದಕ್ಕೊಂದು ಒಗ್ಗರಣೆ ಕೊಟ್ಕೊಂಡ್ರೆ ಆಯಿತು, ರಸಮ್ ಅದ್ರ ಪಾಡ್ಗದು ಕುದಿಯುತ್ತೆ. ಮಾಮೂಲಿ ಹಿಂಗು ಮತ್ತು ಸಾಸಿವೆ, ಕರಿಬೇವು, ಒಣಮೆಣ್ಸಿನ್ಕಾಯಿ, ಒಂದೆರಡು ಚಿಟಿಕೆ ಅಷ್ಟು ಈ ಜೀರಿಗೆ ಇದಿಷ್ಟನ್ನು ಹಾಕಿ ಒಗ್ಗರಣೆ ಕೊಟ್ಕೊಂಡಿರ್ತೀನಿ. ಚೆನ್ನಾಗಿ ಕುದ್ರೆ ರಸಮ್ ರೆಡಿ ಆಗುತ್ತೆ. ನಿಮಗೆ ಬೇಕು ಅಂದರೆ ಒಂಚೂರು ಬೆಲ್ಲ ಆ್ಯಡ್ ಮಾಡ್ಕೊಳ್ಳಿ. ಸಿಹಿ ಇಷ್ಟಪಡದೇ ಇರೋರು ಬೆಲ್ಲನ ಸ್ಕಿಪ್ ಮಾಡ್ಕೊಳ್ಳಿ ಅಷ್ಟೇ. ಸೊ ನಾನು ಮಾಡೋದು ಇದೇ ಥರ ರಸಮ್. ಇದಕ್ಕೆ ನಾರ್ಮಲ್ ಸಾಂಬಾರು ಪುಡಿನೇ ಹಾಕ್ತೀನಿ ನಾನೇನು ರಸಮ್ ಪುಡಿ ಎಲ್ಲ ಏನು ಹಾಕೋಕ್ಕೆ ಹೋಗಲ್ಲ, ನಂಗೆ ಆ ಥರನೇ ಇಷ್ಟ ಆಗುತ್ತೆ. ಲಾಸ್ಟಲ್ಲಿ ಫೈನಲ್ ಟಚ್ಚು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೋದು. ಈ ಸೈಡ್ ಬಂದು ಕಾಳು ಉಸ್ಲಿ ಮಾಡೋದಕ್ಕೆ
ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಕಡಲೆಬೇಳೆ, ಸಾಸಿವೆ, ಉದ್ದಿನಬೇಳೆ ಮತ್ತು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವೆಲ್ಲ ಹಾಕಿದ್ದೀನಿ. ಮತ್ತು ಬೇಯಿಸಿ ಇಟ್ಕೊಂಡಿರೋಂತಹ ಕಡಲೆಕಾಳು ಮತ್ತು ಯಥೇಚ್ಛವಾಗಿ ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ಳಿ, ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಇದಿಷ್ಟನ್ನು ಹಾಕಿ ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಿಂಡ್ರೆ ಸರಿ, ರೆಡಿ ಆಯಿತು ಊಟ. ಸೊ ಅನ್ನ, ರಸ ಮತ್ತು ಕಾಳು ಉಸ್ಲಿ, ಸೌತೆಕಾಯಿ ಸೈಡ್ಗೆ ತುಂಬಾ ಚೆನ್ನಾಗಿರುತ್ತೆ. ಸೊ ನನಗೆ ಆ್ಯಕ್ಚುಲಿ ಈ ಥರ ಊಟಗಳೇ ನಂಗೆ ತುಂಬಾ ಇಷ್ಟ ಆಗೋದು, ಹಾಗಾಗಿ ಈ ಥರ ಪ್ರಿಪೇರ್ ಮಾಡ್ಕೊಂಡಿರ್ತೀನಿ. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡಿ, ವಿಡಿಯೋನ ಎಂಡ್ ತನಕ ನೋಡಿ ಅಂತ ಕೇಳ್ಕೊಳ್ತೀನಿ. Thank you for watching.